Renukaswamy ಹತ್ಯೆ ಪ್ರಕರಣ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ನಿರಂತರವಾಗಿ Darshan ಅಭಿಮಾನಿಗಳು ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾನೆ ಇದ್ದಾರೆ. ಕೆಲವರು ಪರ, ಕೆಲವರು ವಿರೋಧ ಮಾತಾಡ್ತಾ ಇದ್ದಾರೆ. Darshan ಅಭಿಮಾನಿಗಳು Darshan ಬಗೆಗಿರುವ ಅಭಿಮಾನ ನಮಗೆ ಒಂಚೂರು ಕಡಿಮೆ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಕಾರಣ ಸಹಜವಾಗಿಯೇ ಸಮಾಜದಲ್ಲಿ ಇಂತಹ ಘಟನೆಗಳು ದಿನನಿತ್ಯ ನಡೀತಾನೆ ಇರ್ತವೆ. ಎಷ್ಟೋ ಕೊಲೆಗಳಾಗ್ತಾ ಇರ್ತವೆ. ಅವೆಲ್ಲವಕ್ಕೂ ಕೂಡ ಇಷ್ಟು ಮಹತ್ವವನ್ನು ಯಾಕೆ ಕೊಡೋದಿಲ್ಲ? Darshan ಒಬ್ಬ ಸ್ಟಾರ್ ಅಂದ ಮಾತ್ರಕ್ಕೆ ಅವರಿಗೆ ಭಾವನೆಗಳಿರೋದಿಲ್ವಾ? ಅವ್ರಿಗೂ ಕೂಡ ಹೆಂಡತಿ, ಮಕ್ಕಳು, ತನ್ನ ಕುಟುಂಬ ಅನ್ನುವಂಥ ಒಂದು ಆ ಒಂದು ಪ್ರೀತಿ, ಅಭಿಮಾನ ಇರೋದಿಲ್ವಾ? ಆ ಕಾರಣಕ್ಕೆ ಆಕ್ರೋಶದಿಂದ, ಉದ್ವೇಗದಿಂದ ಅವರು ಈ ರೀತಿ ಮಾಡಿರ್ಬೋದು. ನನ್ನ ಕುಟುಂಬಕ್ಕೆ ಹೀಗಾಗಿದ್ರೆ ನಾನು ಇದೇ ರೀತಿ ರಿಯಾಕ್ಟ್ ಮಾಡ್ತಾ ಇದ್ದೆ ಅಂತ ಕೆಲವು ಹೆಣ್ಣುಮಕ್ಕಳು Darshan ನಡೆಯನ್ನು ಸಮರ್ಥನೆ ಮಾಡ್ಕೊಂಡಿದ್ದಾರೆ.
ನಿಮ್ಮ ಮನೇಲೆ ಯಾರಾದ್ರೂ ಒಬ್ಬ ವ್ಯಕ್ತಿಗಾಗಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ. ಸಿ, ಇದಕ್ಕೆ ಆನ್ಸರ್ ನಾನು ಕ್ಲಿಯರ್ ಆಗಿ ಕೊಡ್ತೀನಿ. ಡೆಫಿನೆಟ್ಲಿ if in case ನಮ್ಮನೆ ವ್ಯಕ್ತಿ ಏನಾದ್ರೂ ಇನ್ನೊಂದು ಹುಡುಗಿಗೆ, ಯಾರೇ ಆಗಿರ್ಬೋದು, ಇನ್ನೊಂದು ಹುಡುಗಿಗೆ ಏನಾದ್ರೂ ಅಸಭ್ಯವಾಗಿ ಫೋಟೋ ಕಳ್ಸೋದಾಗ್ಲಿ ಮೆಸೇಜ್ ಕಳ್ಸೋದಾಗ್ಲಿ ಏನಾದ್ರೂ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರನ್ನು ಹಿಂಗೆ ಮಾಡಿ ಸಾಯಿಸ್ಲಿ ಅಂತಾನೆ ನಾನು ಕೇಳ್ಕೊತೀನಿ. ಇನ್ನೊಬ್ರು ಹೆಣ್ಮಕ್ಳಿಗೆ ಯಾವತ್ತಿದ್ರು ಮರ್ಯಾದೆ ಕೊಟ್ಟಿ ಮರ್ಯಾದೆ ತಗೋಬೇಕು. ಅಂಡ್ ತಪ್ಪು ಬಂದಿರೋದು ಕೂಡ ಯಾರಿಂದ ಅಂತ ಕೂಡ ಎಲ್ಲರಿಗೂ ಗೊತ್ತು. ಬಟ್ ಅದೇ ಎತ್ತಿರ್ತಿರೋದ್ ಮಾತ್ರ ನಮ್ ಡಿ ಬಾಸ್ ಅಂತಾನು ಕೂಡ ನಮ್ಗೆ ಗೊತ್ತು. ಸೊ ಎಲ್ಲರೂ ಕೇಳ್ತಾ ಇದ್ರು ನಮ್ಮ ಮನೇಲಿ ತರ ಮಾಡಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ. ಸೊ ಇಲ್ಲಿದ ನಿಮ್ಗೋಸ್ಕರ ಆನ್ಸರ್. ನಮ್ಮನೇಲಿ ಕೂಡ ಹೇಳ್ತಾರೆ, ಯಾವ್ದಾದ್ರು ಅಶ್ಲೀಲ ಮೆಸೇಜು ಇಲ್ಲ ಅಶ್ಲೀಲ ಫೋಟೋ ಏನಾದ್ರು ನಮಗೆ ಗೊತ್ತಿರೋ ಅಂತ ವ್ಯಕ್ತಿ ಏನಾದ್ರು ಕಳ್ಸಿದ್ರೆ ಅವ್ರಿಗೂ ಇದೇ ತರ ಶಿಕ್ಷೆ ಆಗ್ಲಿ ಅಂತಾನೆ ನಾನ್ ಅನ್ಕೋತೀನಿ. ನನ್ ಕಣ್ಣಲ್ಲಿ ಒಂದು ಚೂರೂ ನೀರ್ ಬರಲ್ಲ ನಮ್ಮನೆಗೂ ಈ ತರ ಶಿಕ್ಷೆ ಆಯ್ತು ಅಂದ್ರೆ. ಅಂಡ್ ಈ ಒಂದು ಮಿಡಲ್ ಕಾಂಟ್ರವರ್ಸಿನ ಇಟ್ಕೊಂಡು ಆ ಬೇರೆ ಇರೋ ಫ್ಯಾನ್ಸ್ ಗಳೆಲ್ಲ ಒಂದೊಂದು ಪೋಸ್ಟ್ ಹಾಕ್ತಾ ಇದೀರಾ, ನಿಮ್ಮ ಅಭಿಮಾನಿ ಆಗೋದಕ್ಕೆ ನಾವು ಪುಣ್ಯ ಮಾಡಿದ್ವಿ, ನಿಮ್ಮ ಅಭಿಮಾನಿಗಳ ತಲೆ ಬಗ್ಸ್ತಾ ಇಲ್ಲ, ಬಗ್ಸಕ್ ನಮ್ನ ಬಿಟ್ಟಿಲ್ಲ ನೀವು ಅಂತ. First of all D Boss ಅಭಿಮಾನಿಗಳು ಯಾರ್ ತಲೆ ಬಗ್ಸಿರೋದು? ಹೌದು, ಯಾರ ಅಭಿಮಾನಿಗಳು ನಿಮ್ಗೆ ಬಗ್ಸಿದಾರೆ ಅಂತ ಇವಾಗ್ಲೂ ಕೂಡ ಇಷ್ಟು ಕಾನ್ಫಿಡೆಂಟ್ ಆಗಿ ಪ್ರತಿಯೊಬ್ರು ಅಭಿಮಾನಿಗಳು ಕೂಡ ಟ್ರೂ ಫ್ಯಾನ್ಸ್ ಅವ್ರ ಹಿಂದೆ ಸಪೋರ್ಟ್ ಆಗಿ ನಾವ್ ನಿಂತಿದೀವಿ. ಸಾವಿರ ಒಳ್ಳೆ ಕೆಲ್ಸ ಮಾಡಿ ಒಂದು ತಪ್ಪು ಕೆಲ್ಸ ಮಾಡಿದ ತಕ್ಷಣ ಆ ಸಾವಿರ ಕೆಲ್ಸನ ಮರೆತ್ರೆ ನಮ್ ಫ್ಯಾನ್ಸ್ ಆಗಿ ನಮ್ಗೆ ಅದು ಮರ್ಯಾದೆ ಕೂಡ ಇರಲ್ಲ. ಎಷ್ಟ್ ಜನ ಆಗ್ತಾ ಇರ್ತೀರಾ ಫ್ಯಾನ್ಸ್ ದಡ್ರು, ಅನ್ಎಜುಕೇಟೆಡ್ ಅಂತ. ನೀವ್ ಅನ್ಎಜುಕೇಟೆಡ್. ಅಷ್ಟು ಸಾವಿರ ಒಳ್ಳೆ ಕೆಲ್ಸ ಮಾಡಿರುವಂತ ವ್ಯಕ್ತಿನ ಮರ್ತ್ಬಿಟ್ಟು ಒಂದು ತಪ್ಪು ಮಾಡಿ ಅದನ್ನ ಅದಿನ್ನ ಪ್ರೂವ್ ಕೂಡ ಆಗಿಲ್ಲ, ಅದನ್ನೇ ಇಷ್ಟು ನೆಗೆಟಿವ್ ಕಾಂಟ್ರವರ್ಸಿ ಹಾಕೊಂಡು ಅಮಾಯಕ ನಮ್ಮ ಡಿ ಬಾಸ್ ನ ಇಷ್ಟು ರುಬ್ತಾ ಇದ್ರಲ್ಲ. ಸೊ ಒನ್ಸ್ ಅವ್ರ ಆಚೆ ಬರ್ಲಿ, ಡೆಫಿನೆಟ್ಲಿ ಅವರಿಂದ ಯಾರ್ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ ಡಿ ಬಾಸ್ ಅಭಿಮಾನಿ ಅವರಿಂದ ಯಾರ್ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ ಡಿ ಬಾಸ್ ಅಭಿಮಾನಿಗಳು ಫ್ಯಾನ್ಸ್ ಅಂತೂ ಅವರಿಂದ ಯಾವಾಗ್ಲೂ ಇರ್ತೀವಿ. Because ಅವ್ರಷ್ಟು ಒಳ್ಳೆ ಕೆಲ್ಸ ಮಾಡಿರೋದು ನಮ್ಮ ತಲೆಯಲ್ಲ, ಎದೆ ಹಾರ್ಟ್ ಅಲ್ಲಿ ಕುತ್ಕೊಂಡ್ಬಿಟ್ಟಿದೆ ಅವ್ರು ಮಾಡಿರೋ ಅಂತ ಒಳ್ಳೆ ಕೆಲ್ಸ. ಸೊ ನಾವ್ ಬಿಟ್ಕೊಡೋ ಮಾತೇ ಇಲ್ಲ. ನೀವ್ ಏನಾದ್ರೂ ಅನ್ಕೊಳ್ಳಿ ಡಿ ಬಾಸ್ ಫ್ಯಾನ್ ಸರಿ ಇಲ್ಲ, ಲೊಟ್ಟು ಲಸ್ಕೋ ಅಂತ, we don't care, we love you boss. ಬೇಗ ಬನ್ನಿ, ನಿಮ್ಗೋಸ್ಕರ ಕಾಯ್ತಾ ಇದೀವಿ. Love you. And ಇನ್ನೊಂದು, ಇದು ಯಾವ್ದೇ ರೀತಿಯಾದ ಪ್ಯೂರ್ ಡಿ ಬಾಸ್ ಪರವಾಗಿ ಮಾತಾಡ್ಬೇಕು ಅಂತಲ್ಲ, ನ್ಯಾಯದ ಪ್ರಕಾರನೂ ಮಾತಾಡ್ಬೇಕು ಅಂತಂದ್ರೆ ಸ್ವಲ್ಪ ಯೋಚನೆ ಮಾಡಿ. ಸಾಮಾನ್ಯ ಜನರು ಯಾರ್ ನೆಗೆಟಿವ್ ಆಗಿ ಮಾತಾಡ್ತಾ ಇದೀರ ಡಿ ಬಾಸ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಇದೇ ತಪ್ಪು ಡಿ ಬಾಸ್ ಮಾಡಿದಕ್ಕೆ ಇಷ್ಟ ಮಾಡ್ತಿದಾರೆ, ಅದೇ ಒಳಗೊಳಗೆ ಮಾಡ್ಕೊಂಡಿದ್ರೆ ಇಷ್ಟೆಲ್ಲ ಪ್ರವೋಕ್ ಮಾಡ್ತಾ ಇದ್ರ ಚಾನ್ಸೇ ಇಲ್ಲ. ನಮ್ ಡಿ ಬಾಸ್ ಆಗಿದ್ದಕ್ಕೆ ಇಷ್ಟು ಇಶ್ಯೂಸ್ ಮಾಡ್ತಾ ಇರೋದು. ಅಂಡ್ ಇನ್ನೂ ಒಂದ್ ಏನಂತ ಅಂದ್ರೆ, ಎಕ್ಸಾಂಪಲ್ ತಗೋಬೇಕಂದ್ರೆ ಸೌಜನ್ಯ ಅವರ ಮ್ಯಾಟರ್ಲೆ ನೋಡಿ, ಆ ಒಂದು ಹುಡುಗಿ ಎಷ್ಟು ನರಳಾಡಿ ಸತ್ತಿದ್ದಾರೆ. ಆ ಹುಡುಗಿ ಹಂಗಿದ್ರೆ ನ್ಯಾಯ ಕೊಡ್ಸಲ್ವಾ ನೀವ್ ಯಾರು ಹಂಗಿದ್ರೆ? ಇವತ್ ಯಾರೆಲ್ಲ ಮಾತಾಡ್ತಾ ಇದೀರಾ ನಿಮ್ ಬಾಸ್ ತಪ್ಪು ಮಾಡಿದ್ದಾರೆ ಅಂತ, ಕೊಲೆಗಿನ್ನ ಅಪರಾಧ ರೇಪ್ ಮಾಡಿರೋದು, ಅದಕ್ ನ್ಯಾಯ ಕೊಡ್ಸಿ ಹಂಗಿದ್ರೆ. ಇಷ್ಟೆಲ್ಲಾ ಮಾತಾಡ್ತಾ ಇದೀರಲ್ಲ ಹಂಗಿದ್ರೆ ಅದಕ್ ನ್ಯಾಯ ಕೊಡ್ಸಿ ಯಾರು ಅಂತ. ಯಾಕೆ ದೊಡ್ಡ ಜನಗಳು ಮಾಡಿದ್ರೆ ಮಾತ್ರ ಹಂಗಂಗೆ ಮುಚ್ಚಾಕೋಬಿಡೋದು. ನಮ್ಮ ಏನು ನಮ್ಮ ಮುದ್ದಾದ ನಮ್ ಡಿ ಬಾಸ್ ಅಷ್ಟು ಒಳ್ಳೆ ಕೆಲ್ಸ ಮಾಡಿದ್ರು ಕೂಡ ಅವನ್ನ ಟಾರ್ಗೆಟ್ ಮಾಡಿ ಇವತ್ ಇಷ್ಟೆಲ್ಲಾ ಮಾಡಿದಿರ, ಕೆಲ್ಸ ಮಾಡಿದ್ರು ಕೂಡ ಅವನ್ನ ಟಾರ್ಗೆಟ್ ಮಾಡಿ ಇವತ್ ಇಷ್ಟೆಲ್ಲಾ ಮಾಡಿದಿರ. ಬಟ್ ನೋ ವರೀಸ್, ಕರ್ಮ ಪ್ರತಿಯೊಬ್ರಿಗೂ ಕೂಡ. ಯಾರ್ಯಾರು ನೆಗೆಟಿವ್ ಆಗಿ ಮಾತಾಡ್ತಾ ಇದೀರಾ ಡಿ ಬಾಸ್ ಬಗ್ಗೆ, ಸತ್ಯ ಗೊತ್ತಾದ್ಮೇಲೆ ನಿಮ್ಗೂ ಕೂಡ ಗೊತ್ತಾಗತ್ತೆ. ಅಂಡ್ ಸತ್ಯ ಗೊತ್ತಾಗ್ಲಿ, ಅದ್ ನಿಜ ಇರ್ಲಿ ಇಲ್ದೆ ಹೋಗ್ಲಿ, ಖಂಡಿತವಾಗ್ಲೂ ಡಿ ಬಾಸ್ ನ ಕಷ್ಟ ಕಾಲದಲ್ಲಿ ನಾವ್ ಬಿಟ್ಕೊಡೋ ಅಂತ ಮಾತೇ ಇಲ್ಲ. ಸ್ವತಃ ಅವ್ರ ಫ್ಯಾಮಿಲಿ ಅವ್ರು ಬಿಟ್ಕೊಟ್ರು, ಫ್ಯಾಮಿಲಿಗಿನ್ನ ಹೆಚ್ಚಾಗಿರೋ ಅಂತ ಅವ್ರ ಸೆಲೆಬ್ರಿಟೀಸ್ ಆದ ಡಿ ಬಾಸ್ ಅಭಿಮಾನಿಗಳು ಯಾವತ್ತೂ ನಾವ್ ಬಿಟ್ಕೊಡಲ್ಲ. So thank you so much.
ಇನ್ನು ಕೆಲವು Darshan ಅಭಿಮಾನಿಗಳು Darshan ನೋಡೋದಕ್ಕೆ ಬೇಜಾರಾಗ್ತಿದೆ ಅಂತ ಕಣ್ಣೀರು ಹಾಕ್ತಾ ಇದ್ದಾರೆ. ಇವರ ಬಗೆಗೆ ಅವರ ವಿಡಿಯೋಗಳಿಗೆ ಕೆಲವರು ಕಮೆಂಟ್ ಮಾಡಿ ಅವ್ರಿಗೂ ಬೈತಾ ಇದ್ದಾರೆ. ಇಂತಹ ಹೀನ ಕೃತ್ಯ ಮಾಡಿದರೂ ಕೂಡ Darshan ಬೆಂಬಲ ಕೊಡ್ತೀರಾ ಅಂದರೆ ನೀವು ಕೂಡ ಅದೇ ಮನಸ್ಥಿತಿಯವರು ಇರಬೇಕು. ನಿಮ್ಮ ಮನೆಯಲ್ಲೂ ಯಾರಿಗಾದರೂ ಈ ರೀತಿ ಆದರೆ ಆಗ ಗೊತ್ತಾಗುತ್ತೆ ಈ ರೀತಿ ಮಾಡೋದು ಸರಿನೋ ತಪ್ಪೋ ಅಂತ. ಯಾರೋ ಬೀದಿಯಲ್ಲಿ ಹೋಗೋರಿಗೆ ಆದಾಗ ನಮಗಿದ್ರ ನೋವು ಅರ್ಥ ಆಗೋದಿಲ್ಲ ಅಂತ ಕೆಲವರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರೆ, ಅದು ಏನೇ ಆಗಿರಲಿ ನಾವು Darshan ಅಭಿಮಾನಿಗಳು. Darshan ತಪ್ಪು ಮಾಡಿದರೆ ಅದಕ್ಕೆ ಶಿಕ್ಷೆ ಆಗುತ್ತೆ, ಆಗೋ ಮೊದಲೇ ಯಾಕೆ ಇಷ್ಟೆಲ್ಲ ಅಂಥೇಳಿ ಅವರ ಅಭಿಮಾನಿಗಳು ಪ್ರಶ್ನೆ ಕೇಳ್ತಿದ್ದಾರೆ.
ನೀವು ಅಪರಾಧಿಯೋ ನಿರಪರಾಧಿಯೋ ನಮಗೆ ಬೇಕಿಲ್ಲ. ನಿಮ್ಮ ಮನಸ್ಸು ಕೊಲೆ ಮಾಡೋಷ್ಟು ಕೆಟ್ಟದೂ ಅಲ್ಲ. ಯಾರು ಏನೇ ಹೇಳಲಿ, ನಾ ಅಂದು ನಿಮ್ಮ ಅಭಿಮಾನಿ, ಇಂದು ನಿಮ್ಮ ಅಭಿಮಾನಿ, ಮುಂದೂ ನಿಮ್ಮ ಅಭಿಮಾನಿ. ಅಭಿಮಾನಿ ಅಂತ ಹೇಳಿ ಕೆಟ್ಟ ಸಮಯದಾಗ ಕೈ ಕೊಡು ಅಭಿಮಾನಿ ಅಂತೂ ನಾವಲ್ಲ. We always stand with you boss. Jai D boss.
ಮತ್ತೊಂದಷ್ಟು ಜನ Darshan ತಮ್ಮ ಅಚ್ಚೆ ಹಾಕ್ಸ್ಕೊಂಡಿದ್ದಂಥ, ತಮ್ಮ ಗಾಡಿಗಳ ಮೇಲೆ ತಾವು ಬರ್ಸ್ಕೊಂಡಿದ್ದಂತಹ ಡಿ ಬಾಸ್ ಅನ್ನೋ ಆ ಒಂದು ಸ್ಟಿಕ್ಕರ್ಗಳನ್ನು ತೆಗೀತಾ ಇದ್ದಾರೆ. ಆ ಮೂಲಕ Darshan ಬಗೆಗಿದ್ದಂಥ ಅಭಿಮಾನ ಇಲ್ಲಿಗೆ ಹೊರಟೋಯ್ತು ಅಂತ ಹೇಳ್ತಿದ್ದಾರೆ. ಹೀಗೆ Darshan ಬಗ್ಗೆ ಪರ ವಿರೋಧ ಅಭಿಪ್ರಾಯಗಳಂತೂ ನಿರಂತರವಾಗಿ ವ್ಯಕ್ತ ಆಗ್ತಾನೆ ಇದ್ದಾವೆ, ಚರ್ಚೆ ಕೂಡ ನಡೀತಾ ಇದೆ. ಆದರೆ ಅಂತಿಮವಾಗಿ ಯಾರು ತಪ್ಪು ಮಾಡಿದ್ದಾರೆ ಅನ್ನೋದು ಆ ತನಿಖೆಯಿಂದ ನಂತರನೇ ಹೊರಬರಬೇಕಾಗಿದೆ. ತನಿಖೆಯ ನಂತರ ಇವೆಲ್ಲ ಕೂಡ ಸತ್ಯಾಸತ್ಯತೆ ಹೊರಬರಬೇಕಾಗಿದೆ.
ನಿಮ್ಮ ಮನೇಲೆ ಯಾರಾದ್ರೂ ಒಬ್ಬ ವ್ಯಕ್ತಿಗಾಗಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ. ಸಿ, ಇದಕ್ಕೆ ಆನ್ಸರ್ ನಾನು ಕ್ಲಿಯರ್ ಆಗಿ ಕೊಡ್ತೀನಿ. ಡೆಫಿನೆಟ್ಲಿ if in case ನಮ್ಮನೆ ವ್ಯಕ್ತಿ ಏನಾದ್ರೂ ಇನ್ನೊಂದು ಹುಡುಗಿಗೆ, ಯಾರೇ ಆಗಿರ್ಬೋದು, ಇನ್ನೊಂದು ಹುಡುಗಿಗೆ ಏನಾದ್ರೂ ಅಸಭ್ಯವಾಗಿ ಫೋಟೋ ಕಳ್ಸೋದಾಗ್ಲಿ ಮೆಸೇಜ್ ಕಳ್ಸೋದಾಗ್ಲಿ ಏನಾದ್ರೂ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರನ್ನು ಹಿಂಗೆ ಮಾಡಿ ಸಾಯಿಸ್ಲಿ ಅಂತಾನೆ ನಾನು ಕೇಳ್ಕೊತೀನಿ. ಇನ್ನೊಬ್ರು ಹೆಣ್ಮಕ್ಳಿಗೆ ಯಾವತ್ತಿದ್ರು ಮರ್ಯಾದೆ ಕೊಟ್ಟಿ ಮರ್ಯಾದೆ ತಗೋಬೇಕು. ಅಂಡ್ ತಪ್ಪು ಬಂದಿರೋದು ಕೂಡ ಯಾರಿಂದ ಅಂತ ಕೂಡ ಎಲ್ಲರಿಗೂ ಗೊತ್ತು. ಬಟ್ ಅದೇ ಎತ್ತಿರ್ತಿರೋದ್ ಮಾತ್ರ ನಮ್ ಡಿ ಬಾಸ್ ಅಂತಾನು ಕೂಡ ನಮ್ಗೆ ಗೊತ್ತು. ಸೊ ಎಲ್ಲರೂ ಕೇಳ್ತಾ ಇದ್ರು ನಮ್ಮ ಮನೇಲಿ ತರ ಮಾಡಿದ್ರೆ ಏನ್ ಮಾಡ್ತಾ ಇದ್ರಿ ಅಂತ. ಸೊ ಇಲ್ಲಿದ ನಿಮ್ಗೋಸ್ಕರ ಆನ್ಸರ್. ನಮ್ಮನೇಲಿ ಕೂಡ ಹೇಳ್ತಾರೆ, ಯಾವ್ದಾದ್ರು ಅಶ್ಲೀಲ ಮೆಸೇಜು ಇಲ್ಲ ಅಶ್ಲೀಲ ಫೋಟೋ ಏನಾದ್ರು ನಮಗೆ ಗೊತ್ತಿರೋ ಅಂತ ವ್ಯಕ್ತಿ ಏನಾದ್ರು ಕಳ್ಸಿದ್ರೆ ಅವ್ರಿಗೂ ಇದೇ ತರ ಶಿಕ್ಷೆ ಆಗ್ಲಿ ಅಂತಾನೆ ನಾನ್ ಅನ್ಕೋತೀನಿ. ನನ್ ಕಣ್ಣಲ್ಲಿ ಒಂದು ಚೂರೂ ನೀರ್ ಬರಲ್ಲ ನಮ್ಮನೆಗೂ ಈ ತರ ಶಿಕ್ಷೆ ಆಯ್ತು ಅಂದ್ರೆ. ಅಂಡ್ ಈ ಒಂದು ಮಿಡಲ್ ಕಾಂಟ್ರವರ್ಸಿನ ಇಟ್ಕೊಂಡು ಆ ಬೇರೆ ಇರೋ ಫ್ಯಾನ್ಸ್ ಗಳೆಲ್ಲ ಒಂದೊಂದು ಪೋಸ್ಟ್ ಹಾಕ್ತಾ ಇದೀರಾ. ನಿಮ್ಮ ಅಭಿಮಾನಿ ಎಲ್ಲ ಒಳಗೆ ಮಾಡ್ಕೊಂಡಿದ್ರೆ ಇಷ್ಟೆಲ್ಲ ಪ್ರವೋಕ್ ಮಾಡ್ತಾ ಇದ್ರ, ಚಾನ್ಸೇ ಇಲ್ಲ. ನಮ್ ಡಿ ಬಾಸ್ ಆಗಿದ್ದಕ್ಕೆ ಇಷ್ಟು ಇಶ್ಯೂಸ್ ಮಾಡ್ತಾ ಇರೋದು. ಅಂಡ್ ಇನ್ನೂ ಒಂದ್ ಏನಂತ ಅಂದ್ರೆ, ಆ ಎಕ್ಸಾಂಪಲ್ ತಗೋಬೇಕಂದ್ರೆ ಸೌಜನ್ಯ ಅವರ ಮ್ಯಾಟರ್ಲೆ ನೋಡಿ, ಆ ಒಂದು ಹುಡುಗಿ ಎಷ್ಟು ನರಳಾಡಿ ಸತ್ತಿದ್ದಾರೆ. ಆ ಹುಡುಗಿ ಹಂಗಿದ್ರೆ ನ್ಯಾಯ ಕೊಡ್ಸಲ್ವಾ ನೀವ್ ಯಾರು? ಹಂಗಿದ್ರೆ ಇವತ್ ಯಾರೆಲ್ಲ ಮಾತಾಡ್ತಾ ಇದೀರಾ ನಿಮ್ ಬಾಸ್ ತಪ್ಪು ಮಾಡಿದ್ದಾರೆ ಅಂತ, ಕೊಲೆಗಿನ್ನ ಅಪರಾಧ ರೇಪ್ ಮಾಡಿರೋದು, ಅದಕ್ ನ್ಯಾಯ ಕೊಡ್ಸಿ ಹಂಗಿದ್ರೆ. ಇಷ್ಟೆಲ್ಲಾ ಮಾತಾಡ್ತಾ ಇದೀರಲ್ಲ ಹಂಗಿದ್ರೆ ಅದಕ್ ನ್ಯಾಯ ಕೊಡ್ಸಿ ಯಾರು ಅಂತ. ಯಾಕೆ ದೊಡ್ಡ ಜನಗಳು ಮಾಡಿದ್ರೆ ಮಾತ್ರ ಹಂಗಂಗೆ ಮುಚ್ಚಾಕೋಗ್ಬಿಡೋದು. ನಮ್ಮ ಏನು ನಮ್ಮ ಮುದ್ದಾದ ನಮ್ ಡಿ ಬಾಸ್ ಅಷ್ಟು ಒಳ್ಳೆ ಕೆಲ್ಸ ಮಾಡಿದ್ರು ಕೂಡ ಅವನ್ನ ಟಾರ್ಗೆಟ್ ಮಾಡಿ ಇವತ್ ಇಷ್ಟೆಲ್ಲಾ ಮಾಡಿದಿರಾ, ಕೆಲ್ಸ ಮಾಡಿದ್ರು ಕೂಡ ಅವನ್ನ ಟಾರ್ಗೆಟ್ ಮಾಡಿ ಇವತ್ ಇಷ್ಟೆಲ್ಲಾ ಮಾಡಿದಿರಾ. ಬಟ್ ನೋ ವರೀಸ್, ಕರ್ಮ ಪ್ರತಿಯೊಬ್ರಿಗೂ ಕೂಡ. ಯಾರ್ಯಾರು ನೆಗೆಟಿವ್ ಆಗಿ ಮಾತಾಡ್ತಾ ಇದೀರಾ ಡಿ ಬಾಸ್ ಬಗ್ಗೆ, ಸತ್ಯ ಗೊತ್ತಾದ್ಮೇಲೆ ನಿಮ್ಗೂ ಕೂಡ ಗೊತ್ತಾಗತ್ತೆ. ಅಂಡ್ ಸತ್ಯ ಗೊತ್ತಾಗ್ಲಿ, ಅದ್ ನಿಜ ಇರ್ಲಿ ಇಲ್ದೆ ಹೋಗ್ಲಿ, ಖಂಡಿತವಾಗ್ಲೂ ಡಿ ಬಾಸ್ ನ ಕಷ್ಟ ಕಾಲದಲ್ಲಿ ನಾವ್ ಬಿಟ್ಕೊಡೋ ಅಂತ ಮಾತೇ ಇಲ್ಲ. ಸ್ವತಃ ಅವ್ರ ಫ್ಯಾಮಿಲಿ ಅವ್ರು ಬಿಟ್ಕೊಟ್ರು, ಫ್ಯಾಮಿಲಿಗಿನ್ನ ಹೆಚ್ಚಾಗಿರೋ ಅಂತ ಅವ್ರ ಸೆಲೆಬ್ರಿಟೀಸ್ ಆದ ಡಿ ಬಾಸ್ ಅಭಿಮಾನಿಗಳು ಯಾವತ್ತೂ ನಾವ್ ಬಿಟ್ಕೊಡಲ್ಲ.